ಡಿನೋಟಿಫಿಕೇಶನ್ ಆಗಿದ್ದು ನಿಜಾನ? ಸೊ ಮಾರಾಲಿಟಿಯಲ್ಲಿದೆ ಈಗ. ಸಿದ್ದರಾಮಯ್ಯ ಸಾಹೇಬರು ಪವರ್ನಾಗಿಲ್ಲ, ನಮ್ಮ ಅಧಿಕಾರನೂ ಇಲ್ಲ. ಯಡಿಯೂರಪ್ಪ ಸಾಹೇಬರು ಹೋಗಿ ಬಂದಿದ್ದಾರೆ. ಮತ್ತೆ ಈಗ ಬಿಜೆಪಿ ಯಾರ ವಿರುದ್ಧ ಹೋರಾಟ ಮಾಡ್ತಾರೆ? ಈಗ ಇದ್ರ ಬಗ್ಗೆ ತನಿಖೆ ಆಗಲಿ ಅಂತ ಯಾಕೆ ಕೊಡಬಾರ್ದು? ಅದೇ ನಮ್ದು ಏನು ತಪ್ಪಿಲ್ಲ ಅಂತಲೇ ಹೇಳ್ತಾ ಇರೋದು ನಾವು. ಯಾರಿಗೆ ಅರೆಸ್ಟ್ ಮಾಡಬೇಕು? ಬಿಜೆಪಿ ತಪ್ಪ ತಪ್ಪಲ್ವಾ? ಡಿನೋಟಿಫಿಕೇಶನ್ ಆಗಿದ್ದು ನಿಜಾನ? ಪ್ರಸ್ತಾವನೆ ಅವ್ರು ಸಲ್ಲಿಸಿರ್ತಕ್ಕ ನಿಜಾನ? ಅವ್ರ ರಿಲೇಷನ್ ಏನು, ಅವ್ರು ಯಾರು, ಅವ್ರ ಅತ್ತಿಗೆ ಇದ್ರ ಮೇಲೆ ಅಗ್ರಿಮೆಂಟ್ ಆಗಿರ್ತಕ್ಕಂಥ ನಿಜಾನ? ಈ ಮೂರು ಪಾಯಿಂಟ್ ಇದೆ ಅಲ್ಲ. That's what we asked. ಅಲ್ಲ, ನಾನು ನೋಡಿರ್ತಕ್ಕಂಥ ಮಾಹಿತಿಯಲ್ಲಿ ನಾವು ಅದು ಓದಿದ್ದು ಇದು ಓದಿವಿ ಅಂತ ಹೇಳಿದ್ವಿ. ಸೊ ಒಪ್ಕೊಂಡಿದ್ರೆ ಬಟ್ ಅದರ ಅರ್ಥ ಏನು? ಅದಕ್ಕಿಂತ ಡೀಟೇಲಾಗಿ ಅವರೇ ಹೇಳ್ಬೇಕು. ಸೊ ಮಾರಾಲಿಟಿಯಲ್ಲಿದೆ ಈಗ. ಏನೋ ದಿನ ಬೆಳಿಗ್ಗೆ ಎದ್ರೆ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತನಾಡ್ತಿದ್ರು. ಸಿದ್ದರಾಮಯ್ಯ ಸಾಹೇಬರು ಪವರ್ನಾಗಿಲ್ಲ, ನಮ್ಮ ಅಧಿಕಾರನೂ ಇಲ್ಲ. ಆ ಡಿನೋಟಿಫಿಕೇಶನ್ ಆಗಿರ್ತಕ್ಕಂಥದ್ದು survey number, whoever the owner might be. I repeat, MUDA ಕೇಸ್ನಲ್ಲಿ ಡಿನೋಟಿಫಿಕೇಶನ್ ಆಗಿರ್ತಕ್ಕಂಥದ್ದು ಓನರ್ ಹೆಸರ ಮೇಲೆ, whoever the survey number owner is. 6 ವರ್ಷ ಆದಮೇಲೆ ಡಿನೋಟಿಫಿಕೇಶನ್, 6 ವರ್ಷ ಆದಮೇಲೆ ತೊಗೊಂಡಿರ್ತಕ್ಕಂಥ ಭೂಮಿ. ಆಗಿನ ಕಾಲದಾಗ 2006ನೇ ಇಸ್ವಿಗೆ ಆ ಭೂಮಿ ವ್ಯಾಲ್ಯೂನೂ ಇರಲಿಲ್ಲ. ಅದಾದಮೇಲೆ 4 ವರ್ಷ ಆದಮೇಲೆ ಗಿಫ್ಟ್ ಡೀಡ್ ಆಯಿತು. ಅದಾದಮೇಲೆ ಸಬ್ಸಿಕ್ವೆಂಟ್ ಸ್ಟೋರಿ ನಿಮಗೆ ಗೊತ್ತಿದೆ. ಅದನ್ನು ಕನೆಕ್ಟ್ ಮಾಡಿ ಪ್ಯಾನ್ ಇಂಡಿಯಾ ಏನೋ ಒಂದು ಭಾಳ ದೊಡ್ಡ ಕರಪ್ಷನ್ ಆಗಿದೆ ಅಂತ ಹೇಳಿ ಬಿಜೆಪಿಯವರು ಹೇಳ್ತಾ ಇದ್ರು. ಇವತ್ತಾನೇ ಲೋಕಾಯುಕ್ತದವರು ಯಡಿಯೂರಪ್ಪ ಸಾಹೇಬರು ಹೋಗಿ ಬಂದಿದ್ದಾರೆ. ಮತ್ತು ಈಗ ಬಿಜೆಪಿಯವರು ಯಾರ ವಿರುದ್ಧ ಹೋರಾಟ ಮಾಡ್ತಾರೆ? ಈಗ ಯಡಿಯೂರಪ್ಪರು ತಾನೇ ಇದು ಡಿನೋಟಿಫಿಕೇಶನ್ ಮಾಡಿರೋದು. ಯಾವ BDA ಭೂಮಿನ ಅಕ್ವೈರ್ ಆಗಿ ಫೈನಲ್ ನೋಟಿಫಿಕೇಶನ್ ಆಗಿರ್ತಕ್ಕಂಥದ್ದು ಸರ್ಕಾರ ಹಂತದಲ್ಲಿರ್ತಕ್ಕಂಥ BDAನಲ್ಲಿರ್ತಕ್ಕಂಥ BDA ಓನರ್ಶಿಪ್ನಲ್ಲಿರ್ತಕ್ಕಂಥ ಪ್ರಾಪರ್ಟಿನ ಇವರು ಡಿನೋಟಿಫಿಕೇಶನ್ ಮಾಡಿ ಇವ್ರು ಅವ್ರಿಗೆ ಹಂಚ್ಕೊಂಡಿದ್ದಾರೆ, ಅವ್ರು ಇವ್ರಿಗೆ ಕೊಟ್ಟಿದ್ದಾರೆ. ಅದರ ಮುಂದೆ ಅವ್ರು ಸ್ಪಷ್ಟೀಕರಣ ಕೊಡಲಿ. ಬಟ್ ಇಷ್ಟೆಲ್ಲ ಇದ್ದು ಇವತ್ತು ಬಿಜೆಪಿ ಯಾಕೆ ಹೋಗ್ತಲ್ಲ? Why the BJP party is not going to governor? ನಾವು ಗವರ್ನರ್ಗೆ ಹೋಗಿ ಇದು ಕೊಡಬೇಕಲ್ವಾ? ಎಲ್ಲದಕ್ಕೂ ಗವರ್ನರ್ ಹತ್ರ ಹೋಗಿ ಕೊಡ್ತಾ ಇದ್ದಾರೆ ತಾನೆ. Why should not they go? ನಾವು I request all the BJP leader, party leaders to go to Mister Governor ಹೌಸ್ಗೆ ಹೋಗ್ಬಿಟ್ಟು ಈ ಥರ ಆಗಿದೆ, ಡಿನೋಟಿಫಿಕೇಶನ್ ಆಗಿದೆ, ಇದ್ರ ಬಗ್ಗೆ ತನಿಖೆ ಆಗಲಿ ಅಂತ ಯಾಕೆ ಕೊಡಬಾರ್ದು? ನಾವು ಕೊಡ್ತೀವಿ, ಅದು ಬೇರೆ ಪ್ರಶ್ನೆ. It is already there. Lokayukta is going on, ನಡೀತಾ ಇದೆ. ಇವರು ಯಾಕಂದ್ರೆ they are so prompt, so clear, one of the most non corrupt party ಅಂತ ಏನು ಹಗಲೆಲ್ಲ ಹೇಳ್ಕೊಂಡು ತಿರುಗಾಡ್ತಾರೆ. ಈ ಇಶ್ಯೂ ಬಂದಾಗ ಯಾಕೆ ಮಾತನಾಡ್ತಿಲ್ಲ? ವೆದರ್ they agree that Yediyurappa ಸಾಹೇಬ್ರು ಮಾಡಿರ್ತಕ್ಕಂಥ ಡಿನೋಟಿಫಿಕೇಶನ್ ಸರಿಯೋ ತಪ್ಪು ಅಂತ ಹೇಳ್ಬೇಕಲ್ವಾ? They have to agree to it. Now it's their time. ಅದೇ ನಮ್ದು ಏನು ತಪ್ಪಿಲ್ಲ ಅಂತಲೇ ಹೇಳ್ತಾ ಇರೋದು ನಾವು. ಅವ್ರು ಆರೋಪ ಮಾಡ್ತಕ್ಕಂಥದ್ದು ಬೇಸ್ಲೆಸ್ ಅಂತ ನಮ್ಮ ವಾದ. ಅವ್ರು ಪಾದಯಾತ್ರೆ ಮಾಡ್ತಕ್ಕಂಥದ್ದು ಡೈವರ್ಷನ್ಗೋಸ್ಕರ ಅಂತ ಹೇಳ್ತಿದ್ದೀವಿ. ನಿಮ್ಮ ಪ್ರಕಾರನೇ ಹೇಳ್ರಿ. Yes, if I can possibly answer, I'll answer. ಇದರಲ್ಲಿ ನಮ್ದೇನು ಪಾತ್ರ ಇದೆ? ಈ ಮೂಡಾ ಸೈಟ್ನಲ್ಲಿ ನಮ್ದೇನು ಪಾತ್ರ ಇದೆ? ನಮ್ಗಿನ್ನ ಜಾಸ್ತಿ ಮಾಹಿತಿ ತಮಗೂ ಇದೆ. Yes, who has given the site, whether that madam is eligible for site or not. 50-50 ನಿವೇಶನ ತಪ್ಪಂತಂದ್ರೆ ಫಸ್ಟ್ ಅವ್ರಿಗೆ ಅರೆಸ್ಟ್ ಮಾಡ್ಬೇಕು ನೀವು. ಯಾರಿಗೆ ಅರೆಸ್ಟ್ ಮಾಡ್ಬೇಕು? 50-50 ನಿವೇಶನ ತಪ್ಪು ಕೊಟ್ಟವ್ರು ಯಾರು? ಅದಕ್ಕೆ ನಿವೇಶನ ತಪ್ಪು ಅಂತ ಹೇಳಿದ್ಮೇಲೆ ಅದಕ್ಕೆ ನೆಕ್ಸ್ಟ್ ಪ್ರಶ್ನೆ ಬರೋದು ಯಾರು ತಪ್ಪು?
ಬಿಜೆಪಿಯವ್ರು ತಪ್ಪಂತ ಅರ್ಥ ಅಲ್ವಾ? ಮತ್ತೆ ಯಾಕೆ ಪಾದಯಾತ್ರೆ ಮಾಡ್ತಿದ್ದಾರೆ ಅವರು? ಸೊ ಸತ್ಯತೆ ಆಗ್ಬೇಕಲ್ವಾ? So let it come out. So in what right they are then, what moral right they have got to go to padayatra then? ಅದಕ್ಕೆ ಮುಖ್ಯಮಂತ್ರಿಯವರು ಒಂದು ಜುಡಿಷಿಯಲ್ ಕಮಿಟಿ ಕನ್ಸ್ಟಿಟ್ಯೂಟ್ ಮಾಡಿದ್ದಾರೆ ಅಲ್ವಾ? So let it come, and as it is what my friend was telling, it is in the matter of court ಅಂತ ಹೇಳಿದ್ರೆ let it come. Matter of ಕೋರ್ಟ್ನಲ್ಲಿರ್ತಕ್ಕಂಥದ್ದು it is not about the legal process, it's only about a prosecution. ಈಗ ಅವ್ರ ಅಲಿಗೇಷನ್ಸ್ ನಾನು ಹೆಂಗೆ ಸರ್, ಅವರು they are one of the pioneers in making allegations. ನಾವಿನ್ನ ಕಲಿಬೇಕು ಬಿಜೆಪಿಯವರಿಂದ ಅಲಿಗೇಷನ್ಸ್ ಮಾಡೋದು. ಅವ್ರು ಮಾಡೋ ಅಲಿಗೇಷನ್ಸಿಗೆ ನಾವು ಡಿಫೆಂಡ್ ಮಾಡ್ಕೊಂತ ಹೋಗ್ತಾ ಇದ್ದೀವಿ. They are pioneers in making allegations. ಈಗ ಅಲ್ಲ, ಅವ್ರ ಮೇಲೆ ನಾವಲ್ಲ, ಈಗ ವೆಸ್ಟೆಡ್ ಇಂಟ್ರೆಸ್ಟ್ ಬಂದಿರೋದೇ ಅವರಿಂದ. We are only defending ಇದೀವಿ ಈಗ. ಯಾಕಂದ್ರೆ ಮೂಡೋದು ಒಂದೇ ಒಂದು ಸುಮ್ಮನೆ ಉದಾಹರಣೆ ಕೊಡ್ತಾ ಇದ್ದೀನಿ. The way the case has gone, you'll understand what is the reason. Reason ಏನಿದೆ ನಿಮ್ಗೆ ಅರ್ಥ ಆಗುತ್ತೆ. ಈಗ ಮೂಡ ಅಲ್ಲ, ಈ ಮೂಡ ಕೇಸ್ಲಿಂದ ತಾನೇ ಇದೆಲ್ಲ ಸ್ಟಾರ್ಟ್ ಆಗಿರೋದು. Why did governor come in between? What is ನಾನು ಈ ಕ್ವಶನ್ ಅದು ಈಗ ಹೇಳ್ತೀನಿ, ನಾವು ಕ್ವಶನ್ ಮಾಡೋದು ನಮ್ಗೆ ಉಲ್ಟಾ ನೀವು ಕ್ವಶನ್ ಮಾಡ್ತೀರಿ. ಅದಕ್ಕೆ I want restrict myself. If MUDA was not there, you would not ask so many questions. ಈ ಮೂಡ ಹಗರಣದಿಂದ ಇವೆಲ್ಲ ಸ್ಟಾರ್ಟ್ ಆಗಿರೋದು. Why did governor come in between? In what way governor has got power? ಇಂಥ ನಾವು ಕ್ವಶನ್ ಮಾಡ್ಬೋದು, but since matters already the judiciary, so debate ಮಾಡಿದ್ರೆ ಏನು ಅರ್ಥ ಆಗೋದಿಲ್ಲ.